ಸೊ ನಿಮ್ಮ ಪ್ರಶ್ನೆಗಳೇನಿದ್ರು ಕೂಡ ನಿಮ್ಮ ಪರಿಚಯ ಮಾಡಿಕೊಂಡು ಕೇಳಬಹುದು, ಚಾಟ್ ಲಾಗ್ ಅಲ್ಲಿ ಹಾಕ್ಬೋದು, ಅಲ್ಲಿ ಚಾಟ್ ಬಾಕ್ಸ್ ಅಲ್ಲಿ ಕೂಡ ಹಾಕ್ಬೋದು, ಏನಿದ್ರು ಕೂಡ ತಗೋಬಹುದು.
ನಮಸ್ತೆ ಸರ್.
ನಮಸ್ಕಾರ.
ನಾನು ಶೋಭಾಲಕ್ಷ್ಮಿ ಅಂತ. ನಂದು ಪ್ರಶ್ನೆ ಏನಂತ ಅಂದ್ರೆ, ಈಗ ದೇವರನ್ನು ಉಪಾಸನೆ ಮಾಡೋದ್ರಲ್ಲಿ ಹಲವು ವಿಧಗಳಿವೆ. ಒಂದು ರೂಪವನ್ನು ಜ್ಞಾಪಿಸಿಕೊಂಡು ಅದರಲ್ಲಿ ಆ ನಾಮ ಜಪ ಅಥವಾ ಇನ್ನಿತರ ಯಾವುದೇ ಪೂಜೆ ಇತ್ಯಾದಿಗಳನ್ನು ಮಾಡ್ತೇವೆ. ಇನ್ನೊಂದು ಧ್ಯಾನ, ಅಂತರಂಗದಿಂದ ಯಾವುದೇ ವಿಷಯವಿಲ್ಲ, ಜ್ಞಾನದಿಂದ ನೋಡ್ತೀವಿ. ಇವಾಗ ತಪಸ್ಸು ಮಾಡಿದವರಲ್ಲಿ ಈಗ ಪ್ರಹ್ಲಾದ ಇರ್ಬೋದು ಅಥವಾ ಧ್ರುವ ಕುಮಾರ್ ಇರ್ಬೋದು, ಅವರ ತಪಸ್ಸು ಮಾಡಿದ್ದು ದೇವರ ನಾಮಸ್ಮರಣೆಯಿಂದ ಅಂತ ನಾವು ತಿಳ್ಕೊಂಡಿದ್ವಿ. ಅವರಿಗೆ ದೇವರು ಪ್ರತ್ಯಕ್ಷ ಆಗಿ ವರ ಕೊಟ್ಟಿದ್ದಾರೆ. ವರ ಏನ್ ಬೇಕು ಅಂತ ಕೇಳಿ ಬೇಕಾದನ್ನು ಅನುಗ್ರಹಿಸ್ತಾರೆ. ಇವಾಗ ಇದಕ್ಕೂ ಅದಕ್ಕೂ ವ್ಯತ್ಯಾಸ ಇಲ್ವಾ? ಯಾವ್ದು ನಮಗೆ ಉದ್ದೇಶ? ನಾವು ರೂಪದಿಂದ ರೂಪವನ್ನು ಸಂಕಲ್ಪ ಮಾಡಿಕೊಂಡು ದೇವರ ಉಪಾಸನೆ ಮಾಡಬಹುದಾ? ಅಲ್ಲ, ನಾವು ಅಂತರಂಗದಿಂದ ಈ ನಿರ್ವಿಷಯ ಅಂತ ಹೇಳ್ತೀವಿ, ಅಂದ್ರೆ ಜ್ಞಾನದ ಮೂಲಕ ಅಥವಾ ತಪಸ್ ಏನು ಸಾಧನೆ, ಧ್ಯಾನದ ಮೂಲಕ ಮಾಡೋದು ಯಾವುದು ಶ್ರೀ ಇದು ನಾವು ಹೋಗ್ಬೇಕಾಗಿದ್ದ ಲೈನು ಯಾವ್ದು ಸರಿ ಅಂತ ಬೇಕಿತ್ತು ಸರ್.
ಪ್ರಹ್ಲಾದ ಅಥವಾ ಧ್ರುವ ಎಲ್ಲರೂ ಕೂಡ ಹೆಚ್ಚು ಸಾಕಾರ ಸಗುಣನಿಂದ ಶುರು ಮಾಡಿದಂಥದ್ದು. ಆದ್ರೆ ಸಾಕಾರ ಸಗುಣವೇ ಕೊನೆ ಅಲ್ಲ, ನಿರಾಕಾರ ನಿರ್ಗುಣ ಕೊನೆ. ಆದ್ರೆ ಆ ನಿರಾಕಾರ ನಿರ್ಗುಣಕ್ಕೆ ಹೋಗ್ಲಿಕ್ಕೆ ನಾವು ನೇರವಾಗಿ ಸಾಧ್ಯವಾಗದ ಕಾರಣ ಅವಲಂಬನೆಯಾಗಿ, ಆಲಂಬನೆಗಾಗಿ ನಾವು ಸಾಕಾರ ಸಗುಣವನ್ನು ಇಟ್ಕೋತೀವಿ. ಇದು ತುಂಬಾ ಹೊಸದಲ್ಲ, ನಾವೆಲ್ಲರೂ ಕೂಡ ಪ್ರತಿ ವರ್ಷ ಆಚರಿಸುವಂಥದ್ದು. ನಾವೆಲ್ಲರೂ ಕೂಡ ಗಣೇಶ ಚತುರ್ಥಿಯನ್ನ ಆಚರಿಸ್ತೀವಿ. ಗಣೇಶ ಚತುರ್ಥಿಯನ್ನ ಆಚರಿಸುವಾಗ ಗಣೇಶ ಎಲ್ಲಿಂದ ಬರ್ತಾನೆ, ಎಲ್ಲಿಂದ ನಾವು ಮಾಡ್ತೀವಿ ಗಣೇಶನ ಮೂರ್ತಿನ ಅಂದ್ರಾಗ ಒಂದು ಈ ಜೇಡಿ ಮಣ್ಣಿನಿಂದ ಮಾಡ್ತೀವಿ. ಜೇಡಿ ಮಣ್ಣು ಅಂತಂದಾಗ ಅದರಲ್ಲಿ ಯಾವುದೇ ಆಕಾರವಿಲ್ಲ. ಆ ಆಕಾರವಿಲ್ಲದಂತಹ ಜೇಡಿ ಮಣ್ಣಿಗೆ ಒಂದು ಆಕಾರವನ್ನ ಕೊಟ್ಟು ಗಣೇಶನ ಮೂರ್ತಿಯನ್ನ ಮಾಡ್ತೀವಿ. ತಗೊಂಬಂದು ಪೂಜೆ ಮಾಡ್ತೀವಿ, ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನ ಮಾಡ್ತೀವಿ. ಪೂಜೆ ಮಾಡಿದ್ಮೇಲೆ 3 ದಿನವೋ 5 ದಿನವೋ 10 ದಿನವೋ ಈ ರೀತಿ ಅದನ್ನ ಇಟ್ಟು ಅಷ್ಟು ದಿನ ಆ ಮನಸ್ಸನ್ನ ಆ ಒಂದು ಆಕಾರದಲ್ಲಿ ನೆಲೆ ನಿಲ್ಲುವಂತೆ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಅದನ್ನ ಉದ್ವಾಸನೆ ಮಾಡುವಂತಹ, ಉದ್ಯಾಪನೆ ಮಾಡುವಂತಹ ದಿನ ಬಂದಾಗ ಏನ್ ಮಾಡ್ತೀವಿ, ಅದನ್ನ ತಗೊಂಡು ಹೋಗಿ ನೀರಲ್ಲಿ ಮುಳುಗಿಸ್ತೀವಿ. ನೀರಲ್ಲಿ ಮುಳುಗಿಸಿದಾಗ ಅದು ಏನಾಗತ್ತೆ, ಮತ್ತೆ ಅದು ಜೇಡಿ ಮಣ್ಣಾಗೆ ಬದಲಾಗುತ್ತೆ, ನಿರಾಕಾರವೇ ಆಗತ್ತೆ. ಹಾಗಾಗಿ ನಿರಾಕಾರ ವಸ್ತುವೇ ಸಾಕಾರ ರೂಪವನ್ನ ಪಡೆದು ಅದು ನಮಗೆ ಅವಲಂಬನೆಯಾಗಿ ನಮ್ಮ ಮನಸ್ಸು ಕೇಂದ್ರಿತವಾಗಿ ಅದನ್ನ ಪಡೆಯುತ್ತು. ಇನ್ನು ಅದನ್ನ ಮೀರಿರುವಂತಹ ತತ್ವವನ್ನ ಪಡೆಯೋದಕ್ಕೆ ಅಂತ ಹೇಳಿದಾಗ ಮತ್ತೆ ನಿರಾಕಾರಕ್ಕೆ ಹೋಗೋದು. ಇದು ಪ್ರತಿ ವರ್ಷ ಮಾಡುವಂತಹ ಪ್ರಕ್ರಿಯೆ. ನಾವು ನಮ್ಮ ಮನಸ್ಸು ಕೂಡ ಹಾಗಿರ್ಬೇಕು. ಇಲ್ಲಿ ಯಾವುದು ದೊಡ್ಡದು ಅಥವಾ ಯಾವುದನ್ನು ಮಾಡೋದು ಉತ್ತಮ ಅಲ್ಲ. ನಾವು ನಮ್ಮ ನಮ್ಮ ಮನಸ್ಸು ಎಷ್ಟರ ಮೇಲಿದೆ ಅಂತ ನೋಡ್ಕೊಂಡು, ಇವಾಗ ನನಗೆ ಖುಷಿ ಆಗ್ತಾ ಇರೋದು ಸಗುಣ ಸಾಕಾರ, ಖಂಡಿತ ಮಾಡಿ. ಸಗುಣ ಸಾಕಾರ ರೂಪದಿಂದನೇ ನಾಮ ಜಪ ಇರ್ಬೋದು, ಉಪಾಸನೆ ಇರ್ಬೋದು, ಮಾನಸಿಕ ಪೂಜೆ ಇರ್ಬೋದು, ಇಂಥದ್ದನ್ನ ಮಾಡಿ, ಅದೇ ಧ್ಯಾನವೂ ಆಗತ್ತೆ.
ಹಾಗೆ ಇನ್ನೊಂದು ಹೇಳೋ ಹಾಗೆ ನಿರ್ವಿಷಯ ಅನ್ನುವಂಥದ್ದು ಯೋಗ ರೀತಿಯ ಧ್ಯಾನ, ಆದ್ರೆ Vedanta ರೀತಿಯಲ್ಲಿ ಧ್ಯಾನ ನಿರ್ವಿಷಯ ಅಲ್ಲ. ನಾವು ಯಾವುದನ್ನ ಕೇಳಿದೀವಿ ಆತ್ಮತತ್ವ ಚಿಂತನೆ, ಅದನ್ನು ಧ್ಯಾನ. ಸೊ ಹಾಗಾಗಿ ಆತ್ಮತತ್ವದ ಧ್ಯಾನ ಮಾಡಬಹುದು, ನಿರ್ವಿಷಯ ಧ್ಯಾನವಾಗಿ ಯೋಗ ರೀತಿಯಲ್ಲಿ ಇಟ್ಕೋಬಹುದು, ಅಥವಾ ಈ ರೀತಿಯಲ್ಲಿ ಸಗುಣ ಸಾಕಾರದಲ್ಲಿ ಮಾಡಬಹುದು. ಯಾವುದನ್ನೇ ಮಾಡಿದ್ರು ಕೂಡ ಮುಖ್ಯವಾಗಿ ಬೇಕಾಗಿರೋದು ನಮ್ಮ ಮನಸ್ಸು ಎಕ್ಸ್ಪ್ಯಾಂಡ್ ಆಗಬೇಕು, ಕಾನ್ಸಂಟ್ರೇಟೆಡ್ ಆಗ್ಬೇಕು ಮತ್ತು ತತ್ವದಲ್ಲಿ ನಿಲ್ಲುವಂತಹ ಪ್ರಯತ್ನ ಆಗಬೇಕು. ಇದಕ್ಕೆ ನಾವು ನಮ್ಮ ಮನಸ್ಸು, ಇದು ಯಾರಿಗೆ ಇದು ಸರಿ ಇದು ತಪ್ಪಲ್ಲ, ನಮ್ಮ ಮನಸ್ಸು ಎಷ್ಟು ಬೆಳೆದಿದೆ, ಯಾವುದನ್ನ ಅಪ್ರಿಶಿಯೇಟ್ ಮಾಡುತ್ತೆ ಅದನ್ನು ನೋಡ್ಕೊಂಡು ಮುಂದಕ್ಕೆ ಹೋಗು.
ನಮಸ್ಕಾರ ಗುರುಗಳೇ.
ನಮಸ್ಕಾರ.
ಚೈತನ್ಯ. ಈ ಒಂದು ಸೆಂಟೆನ್ಸ್ ಹೇಳಿದ್ರಿ, "Hate the sin, not the sinner" ಅಂತ. ಈಗ ನಮ್ಗೆ ತುಂಬಾ ಬೇಕಾಗಿರೋರೇ ಯಾವ್ದೋ ಒಂದು ಅಕ್ಷಮ್ಯವಾದ ಅಪರಾಧ ಮಾಡಿರ್ತಾರೆ, ಅದ್ ನಮಗ್ ಗೊತ್ತು, ಅದು ಏನಕ್ ಮಾಡಿದ್ರು ಅದೆಲ್ಲ ಇಲ್ಲ. ಬಟ್ ಇವಾಗ ಅವ್ರನ್ನ ಆಯ್ತು, ಆ ಪಾಪನೇ ಮಾತ್ರನೇ ನಾವು ಹೇಟ್ ಮಾಡ್ತೀವಿ. ಬಟ್ ಏನು ಅಂದ್ರೆ ಮತ್ತೆ ಅವ್ನ ಮೀಟ್ದಾಗ ನಮ್ಗೆ ಅದ ಮೀಟ್ ಮಾಡಿದಾಗ ನೋಡಿದ ತಕ್ಷಣ ಅವೇ ಜ್ಞಾಪಕ ಬರುತ್ತಲ್ಲ, ಅವಾಗ ನಾವ್ ಹೇಗ್ ರೆಸ್ಪಾಂಡ್ ಮಾಡ್ಬೇಕು?
Very nice. ಇದು ಪ್ರಾಕ್ಟಿಕಲ್ ಪ್ರಾಬ್ಲಮ್, ಮಾನಸ ಸಹಜವಾಗಿ ಬರುವಂತಹ ಒಂದು ಪ್ರಕ್ರಿಯೆ. ಡೆಫಿನೆಟ್ಲಿ ಏನು, ನಾವ್ ಯಾರೋ ಒಬ್ಬ ನೋಡ್ತೀವಿ, ನನಗೆ ತುಂಬಾ ಅನ್ಯಾಯವನ್ನ ಮಾಡಿದಾನೆ, ಅಕ್ರಮವನ್ನ ಮಾಡಿದ್ದಾನೆ, ಅದನ್ನ ನೋಡಿದ ತಕ್ಷಣ ನಾನು ಹಾಗೆ ಹೀಗೆ ಏನೋ ಹೋಗ್ಲಿ ಆಯ್ತು, I hate the sin but not the sinner, ಈ ವ್ಯಕ್ತಿನ ನಾನು ಕ್ಷಮಿಸಿದ್ದೀನಿ ಅಂತ ಅನ್ಕೋತೀನಿ. ಆದ್ರೆ ಮುಂದಿನ ಸರಿ ಬರ್ತಾನೆ, ಆ ವ್ಯಕ್ತಿನ ನೋಡಿದ ತಕ್ಷಣ ನನಗೆ ಅದೇ ನೆನ್ಪು ಬರುತ್ತೆ, ನನಗೆ ಅದೇ ನೆನ್ಪು ಬರುತ್ತೆ. ಏನ್ ಮಾಡ್ಲಿ? ಫಸ್ಟ್ ಅಂಡ್ ಫಾರ್ಮೋಸ್ಟ್ ಅರ್ಥ ಮಾಡ್ಕೋಬೇಕಾದ್ರೆ ಮೊದಲನೇ ಥಾಟ್ನ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಥಾಟ್ ಬಂದಾಗ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಆ ಥಾಟ್ ಬಂದಿದ್ದನ್ನ ಪರ್ಪೆಚುವೇಟ್ ಮಾಡ್ಬೇಕಾ, ಅದನ್ನ ಕಂಟಿನ್ಯೂ ಮಾಡ್ಬೇಕಾ ಅನ್ನೋದು ನನ್ನ ಕೈಲಿದೆ. ಬಂತು ತಕ್ಷಣದಲ್ಲಿ I start looking at the other side of the person. ಈ ವ್ಯಕ್ತಿ ಏನ್ ಒಳ್ಳೇದ್ ಮಾಡಿದಾನೆ, ಅದಕ್ಕಿಂತ ನಮ್ಮಲ್ಲಿ ನಾವು ಯಾವ ರೀತಿ ಕನ್ವಿಕ್ಷನ್ ಇರ್ಬೇಕು ಅಂದ್ರೆ, every sinner has a future and every saint has a past. ಯಾವ ರೀತಿ ವಾಲ್ಮೀಕಿ ಅಂತ ನಾವು ಕರಿತೀವಿ, ಅವ್ರ ಹಿಂದೆ ಏನಾಗಿದ್ರು ನಾವೇ ನೋಡಿದ್ವಿ. ಪುರಂದರದಾಸರು ಯಾವ ರೀತಿ ಇದ್ದವ್ರು ಯಾವ ರೀತಿ ಆದ್ರು, ತುಳಸಿದಾಸರು ಯಾವ ರೀತಿ ಇದ್ದವ್ರು ಯಾವ ರೀತಿ ಆದ್ರು. ಹಾಗಾದ್ರೆ ಈ ವ್ಯಕ್ತಿಯು ಕೂಡ ಮುಂದೆ ಯಾವ ರೀತಿ ಆಗಬಹುದು ಗೊತ್ತಿಲ್ಲ. ಆ ಒಂದು ಪಾಸಿಬಿಲಿಟಿ ಇರುವಂತದ್ದನ್ನ ನೋಡುವಂಥದ್ದು. ನೆಕ್ಸ್ಟ್ ಅವನಲ್ಲೂ ಇರುವಂತಹ ಭಗವಂತನನ್ನ ನೋಡುವಂಥದ್ದು. ಅದಾದ್ಮೇಲೆ ಆ ಒಂದು ವಿಚಾರವನ್ನ ತಂದು ಇದ್ರಲ್ಲಿ ನಾನು ಹೇಟ್ ಮಾಡಿದ್ರೆ ಬರುವಂತ ಫಸ್ಟ್ ಥಾಟ್ ಬರುತ್ತೆ. ಡೆಫಿನೆಟ್ಲಿ ಫಸ್ಟ್ ಥಾಟ್ ಬರೋದನ್ನ ನಾವ್ ಯಾವತ್ತೂ ನಿಲ್ಸಕ್ಕಾಗಲ್ಲ. ಅದನ್ನ ಕಂಟಿನ್ಯೂ ಮಾಡಿದ್ರೆ ಅಲ್ಲಿಗೆ ನಿಪ್ಪಿಂಗ್ ಅಟ್ the ಬಡ್, ಆ ಮೊಳಕೆ ಬರೋದ ಮುಂಚೆನೆ ಕಿತ್ ಹಾಕೋದು ಅಂತಲ್ಲ, ಅಲ್ಲಿ ಕಿತ್ ಹಾಕಿ ಒಳ್ಳೆಯ ಒಂದು ಥಾಟ್ ನ ಖುಷಿಯಾಗಿ ಹೋಗಿ ಮಾತಾಡ್ತೀನಿ. ತಕ್ಷಣ ನಂಗೆ ಆ ಥಾಟ್ ಬಂತು ತಕ್ಷಣ ನಾನು I put my effort to go and happily speak to him. Shake hand ಕೊಡೋದಿರ್ಬೋದು, ಯಾವ ರೀತಿ ಮಾಡ್ಬೇಕು ಅದನ್ನ ನಮಸ್ಕಾರ ಮಾಡಿ ಖುಷಿಯಾಗಿ ಮಾತಾಡೋದು, ಅವ್ರ ಜೀವನದಲ್ಲಿ ಆದಂತ ಒಳ್ಳೇದನ್ನ ಮಾಡುವಂಥದ್ದಿದ್ದಾಗ ನಮ್ಮ ಜೀವನ ಉನ್ನತವಾಗತ್ತೆ, ಸಂಬಂಧ ಬೆಳೆಯುತ್ತೆ. ಅದನ್ನೇ ಒಬ್ರು ಸ್ವಾಮಿ ಶಿವಾನಂದ ಅಂತ ಡಿವೈನ್ ಲೈಫ್ ಸೊಸೈಟಿಲಿ ಇದ್ದವರು, ಅವ್ರದ್ದೊಂದು ಫೇಮಸ್ ಕೋಟ್ ಇದೆ, Man gets and forgets. Man gets and forgets. God gives and forgives. God gives and forgives. When man learns to give, when man learns to give and forgive, he becomes God. He becomes God ಅಂದ್ರೆ becomes godly. ಅಂದ್ರೆ ನಾವು ಮನುಷ್ಯರು ಯಾವಾಗ್ಲೂ ತಗೊಳ್ಳೋದು ಮತ್ತು ಮರೆಯೋದ್ರಲ್ಲಿ ಇರ್ತೀವಿ, ತಗೊಂಡ ಅವರಿಂದ ಬಂದಂತಹ ಉಪಯೋಗವನ್ನ. ಆದ್ರೆ ಭಗವಂತ ಕೊಡೋದು ಮತ್ತು ಕೊಟ್ಟು ಮರೆತ್ ಬಿಡೋದು ಇರ್ತಾನೆ. ನಾವು ಕೂಡ ಭಗವದ್ ಭಾವವನ್ನ ಬಳಸ್ಕೋಬೇಕು ಅಂತಂದ್ರೆ ಆದಷ್ಟು ಪ್ರೀತಿಯನ್ನ ಕೊಡಬೇಕು. ಅವ್ರು ನಮಗ್ ವಾಪಸ್ ಅದ್ ಮಾಡ್ಲಿಲ್ಲ ಅಂದ್ರೆ ಅದನ್ನ ಮರೆತು ಮುಂದಕ್ಕೆ ಇನ್ನೂ ಹೆಚ್ಚು ಕೊಡೋದ್ರ ಕಡೆಗೆ ನೋಡಿದಾಗ ನಮ್ಮಲ್ಲಿ ಆ ದೈವಿ ಸಂಪತ್ತು ಹೆಚ್ಚಾಗತ್ತೆ. ಹಾಗಾಗಿ ನಾವು ಮಾಡುವಂಥದ್ದು ಈ ಮೂರ್ನಾಲ್ಕು ಅಂಶಗಳನ್ನ ಇಟ್ಕೊಂಡು we forgive but try to forget also. Forgive and forget ಎರಡನ್ನೂ ಮಾಡಕ್ಕಾದ್ರೆ ಸುಲಭ ಆಗತ್ತೆ. ಇದನ್ನೇ ಕೂಡ ನಮ್ಮ ಕಾನ್ಸ್ಟಿಟ್ಯೂಷನ್ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಎಲ್ಲವೂ ಹೇಳೋದಂದ್ರೆ ಲೇಬಲ್ ಮಾಡೋ ಹಾಗಿಲ್ಲ. ಈಗ ಯಾರೊಬ್ಬ ಕಳ್ಳತನ ಮಾಡಿದಾನೆ, ಆ ಕಳ್ಳತನಕ್ಕೆ ಅವನಿಗೆ ಶಿಕ್ಷೆ. ಅವನು ಹೊರಗ್ ಬಂದ್ಮೇಲೆ ಅವನು ಇನ್ನೂ ಕಳ್ಳ ಅಂತ ಕರೆಯೋ ಹಾಗಿಲ್ಲ. ಅವನು ಹಿಂದೆ ಕಳ್ಳತನ ಮಾಡಿದ್ದ, ಅವನು ಕಳ್ಳ ಅಲ್ಲ. ಅಲ್ಲಿಂದ ಶಿಕ್ಷೆಯನ್ನು ಅನುಭವಿಸಿದ ಮೇಲೆ ಅವನು ಸಾಮಾನ್ಯ ಪ್ರಜೆ, ಅವನಿಗೆ ಮತ್ತೆ ಮುಂದೆ ಭವಿಷ್ಯ ಇದೆ. ಹಾಗಾಗಿ ನಾವು ಕೂಡ hate the sin, not the sinner.
ನಮಸ್ತೆ ಪ್ರಮೋದ್ಜಿ.
ನಮಸ್ತೆ.
ಯೂಟ್ಯೂಬ್ ಅಲ್ಲಿ ಪ್ರಶ್ನೆ ಇದೆ, ಎರಡು ಪ್ರಶ್ನೆಗಳಿದೆ, ಎರಡನ್ನು ಕೇಳ್ತಾ ಇದ್ದೀನಿ. ಮೊದಲು ಪ್ರತಿಮಾ ದೇವಿಯವರು ಕೇಳ್ತಾ ಇದ್ದಾರೆ ಶಿವಮೊಗ್ಗದಿಂದ. ಮುಂಚೆ ಸಹಸ್ರನಾಮ ಹೇಳುವಾಗ ವಿಷ್ಣುವಿನ ರೂಪ ಮನಸ್ಸಿಗೆ ಬರ್ತಾ ಇತ್ತು, ಆದ್ರೆ ಈಗ ನಿರಾಕಾರ ಸ್ವರೂಪ ಅಷ್ಟೇ ಕಾಣುತ್ತದೆ, ಇದು ಸರಿಯೇ ಅಂತ. ಹಾಗೆ ಸ್ಮಿತೀಶ್ ಅಂತ ಇನ್ನೊಬ್ರು ಕೇಳ್ತಾ ಇದ್ದಾರೆ, ಭಕ್ತಿಯಿಂದ ಜ್ಞಾನ ಯೋಗದ ಕಡೆಗೆ ಹೇಗೆ ಹೋಗುವುದು ಮತ್ತು ಹೇಗೆ ಜ್ಞಾನಿ ಭಕ್ತನಾಗದು ಅಂತ.
ಮೊಟ್ಟ ಮೊದಲನೇದು ಸಾಕಾರ ಸಗುಣನಾಗಿ ನೋಡ್ತಾ ಇದ್ದಿದ್ದು, ಅಲ್ಲಿಂದ ನಿರಾಕಾರಕ್ಕೆ, ನಿರಾಕಾರವನ್ನ ನೋಡ್ತಾ ಇದ್ರೆ ನಿರಾಕಾರವನ್ನ ನೋಡಕ್ ಆಗಲ್ಲ. ನೀವು ನಿರಾಕಾರವನ್ನ ನೋಡ್ತಾ ಇದ್ರೆ ಅದು ಒಂದು ಆಕಾರವೇ. ಮೊಟ್ಟ ಮೊದಲು ನಿಮ್ಮ ಕಣ್ಣು ಮುಂದೆ ನಿರಾಕಾರ ಬರ್ತಾ ಇದೆ ಅಂದ್ರೆ ಅದು ಒಂದು ಆಕಾರವೇ ಆಗಿರ್ಬೇಕು. ಸೊ ಹಾಗಾಗಿ ನಿರಾಕಾರವನ್ನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಮುಖ್ಯವಾಗಿ ಅರ್ಥ ಮಾಡ್ಕೊಳ್ಳೋದಾದ್ರೆ, ನಾನು ಯಾವುದೋ ಒಂದು ಆಕಾರದಲ್ಲಿ ಇಟ್ಕೊಂಡಿದ್ದಂಥದ್ದು ಆಕಾರ ಒಂದು ರೀತಿಯಲ್ಲಿ ಅಡಗಿ ಹೋಗಿದೆ ಅಂತ ಅನ್ಕೊಳ್ಳೋದಾದ್ರೆ, ಅಲ್ಲಿ ಏನು ಬರ್ತಾ ಇಲ್ಲ ಅನ್ನೋದಾದ್ರೆ ಏನು, ಇದೆಲ್ಲ ಪರ್ಸನಲ್ ಎಕ್ಸ್ಪೀರಿಯನ್ಸ್ಗಳು, ಅದನ್ನ ಎಲ್ಲರ ಮುಂದೆ ಚರ್ಚೆ ಮಾಡಕ್ ಅಂತಿಲ್ಲ. But basically first and foremost Vishnu ಸಹಸ್ರನಾಮವನ್ನ ಮಾಡುವಾಗ ನಮಗ್ ಕೊಡುವಂಥದ್ದು ಏನು ಅಂದ್ರೆ, ನೀವು ಧ್ಯಾನ ಶ್ಲೋಕದಲ್ಲಿ ಬರ್ತಾನೆ ವಿಶ್ವರೂಪ ಇತಿ ಧ್ಯಾನಂ. ನೀವು ಮಾಡ್ಬೇಕಾಗಿರುವಂತ ಧ್ಯಾನ ಯಾವುದು ಅಂದ್ರೆ ವಿಶ್ವರೂಪ ಇತಿ ಧ್ಯಾನಂ. ವಿಶ್ವರೂಪ ಅಂದ್ರೆ ನಾವು ಫೋಟೋ ನೋಡೋ ವಿಶ್ವರೂಪ ಅಲ್ಲ, ದಯವಿಟ್ಟು ಅದನ್ನು ಬೇಕಾದ್ರೆ ಇಟ್ಕೊಳ್ಳಿ ಅವಲಂಬನೆಯಾಗಿ. ಆದ್ರೆ ವಿಶ್ವರೂಪ ಇತಿ ಧ್ಯಾನಂ ಅಂತಂದ್ರೆ ಕಣ್ಣು ಮುಚ್ಕೊಂಡ್ ಕೂತಾಗ ವಿಶ್ವವೇ ಪರಮಾತ್ಮನ ರೀತಿಯಲ್ಲಿ ಕಣ್ಣು ಮುಂದೆ ಕಾಣುವಂತ ತಾಯಿ ಇರ್ಬೋದು, ತಂದೆ ಇರ್ಬೋದು, ನನ್ನ ಶತ್ರು ಇರ್ಬೋದು, ಎಲ್ಲವೂ ವಿಷ್ಣುವೇ. ಆ ಒಂದು ಭಾವದಲ್ಲಿ ಕಣ್ಣಿಗೆ ಕಾಣುವುದೆಲ್ಲವೂ ಕೂಡ ವಿಷ್ಣುವೇ ಅನ್ನುವಂತಹ ಆ ವಿಶ್ವರೂಪ ಇತಿ ಧ್ಯಾನವನ್ನು ಮಾಡಬೇಕು. ವಿಷ್ಣು ಸಹಸ್ರನಾಮದ ಪ್ರಕ್ರಿಯೆಯಲ್ಲಿ ತಗೊಂಡಾಗ ನಿರಾಕಾರಕ್ಕೆ ಹೋಗೋದಕ್ಕಿಂತ ಮುಖ್ಯವಾಗಿ ವಿಶ್ವರೂಪವನ್ನು ಧ್ಯಾನಿಸೋದು ಒಳ್ಳೇದು. ಹಾಗಂತ ನಿಮ್ಮ ಮನಸ್ಸು ಉತ್ಕೃಷ್ಟ ಮನೋಭಾವ ಹೋಗಿ ನಿರಾಕಾರದ ಕಡೆಗೆ ಇದೆ ಅಂದ್ರೆ definitely continue, as long as it gives ನಿಮಗೆ peace within and service outside, that is fine. So ಹಾಗಾಗಿ ಅದ್ರಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ.
ಕಂಟಿನ್ಯೂ ಮಾಡಬಹುದು. ಅವಾಗ ನಿಮ್ಗೆ ವಿಷ್ಣು ಸಹಸ್ರನಾಮ ಬೇಕೇ ಆಗೋದಿಲ್ಲ. ಹಾಗೆ ತಗೊಂಡಾಗ ನಿಮ್ಗೆ ವಿಷ್ಣು ಸಹಸ್ರನಾಮನೇ ಸಪರೇಟ್ ಆಗುತ್ತೆ, ಈ ಧ್ಯಾನವೇ ಸಪರೇಟ್ ಆಗುತ್ತೆ. ವಿಷ್ಣು ಸಹಸ್ರನಾಮಕ್ಕೆ ಅದರದ್ದೇ ಆದಂತಹ ರೀಸನ್ಸ್ ಅಂಡ್ ಯಾವ ರೀತಿ ಮಾಡೋದು. ಇನ್ನು ಎರಡನೇದು, ಭಕ್ತನಾಗಿದ್ದವನು ಜ್ಞಾನಿ ಆಗೋದು ಹೇಗೆ? ಏನಿಲ್ಲ, ಸಿಂಪಲ್. ಭಕ್ತ ಅವತ್ತೇ ಹೇಳಿದೆ, ಪರಿಪೂರ್ಣ ಭಕ್ತನಾಗಿರೋನು ಪರಿಪೂರ್ಣ ಜ್ಞಾನಿಯಾಗಿರೋನು ಎರಡೂ ಒಂದೇ. ಭಕ್ತಿಯ ಅರ್ಥ ಸರಿಯಾಗಿ ಮಾಡ್ಕೊಂಡ್ರೆ, ಭಕ್ತಿಯ ಅರ್ಥ ಸರಿಯಾಗಿ ಮಾಡ್ಕೊಂಡ್ರೆ ಪರಿಪೂರ್ಣ ಭಕ್ತ ಪರಿಪೂರ್ಣ ಜ್ಞಾನಿ ಎರಡೂ ಒಂದೇ. ಆದ್ರೆ ನಾವು ಭಕ್ತಿ ಅಂತ ಅಂದಾಗ ಒಂದು ರೀತಿಯಲ್ಲಿ ಅಂತ ಇವತ್ತು ಸಮಾಜದಲ್ಲಿರೋದನ್ನ ನೋಡಿದಾಗ ಅದರಿಂದ ಒಂದು ಸ್ಟೆಪ್ ಮುಂದಕ್ಕೆ ಜ್ಞಾನಕ್ಕೆ ಬರಬೇಕು. ಹಾಗಂತ ಭಕ್ತಿಯನ್ನ ಬಿಡ್ಬೇಕಾ? ಖಂಡಿತ ಇಲ್ಲ. ಭಕ್ತಿ ನಮ್ಮನ್ನ ಮುಖ್ಯವಾಗಿ ಕರ್ಮಯೋಗ, ಉಪಾಸನ ಯೋಗ, ಭಕ್ತಿ ಯೋಗದ ಮೂಲಕ ನಮ್ಮ ಮನಸ್ಸನ್ನ ಪ್ಯೂರಿಫೈ ಮಾಡುತ್ತೆ. ಸೊ ಅದನ್ನ ಯಾವತ್ತೂ ಬಿಡಬೇಡಿ, ಕಂಟಿನ್ಯೂ. ನಾಮ ಜಪ ಇರಬಹುದು, ಅದು ಉಪಾಸನೆ ಇರಬಹುದು, ಮಾನಸಿಕ ಪೂಜೆ ಇರಬಹುದು, ಏನು ದೈಹಿಕವಾಗಿ ಭೌತಿಕವಾಗಿ ಮಾಡುವಂತ ಪೂಜೆ ಇರ್ಬೋದು, ಯಾವುದೇ ಆಗ್ಲಿ ಅದನ್ನ ಕಂಟಿನ್ಯೂ ಮಾಡಿ, ಯಾವುದನ್ನು ನಿಲ್ಲಿಸಬೇಡಿ. ಚೇಂಜ್ ಆಗ್ಬೇಕು ಅಂದ್ರೆ ಅದನ್ನ ಬಿಡಬೇಕು ಅಂತಿಲ್ಲ. ಆದರೆ ಅದನ್ನ ಮಾಡ್ತಾ ಮಾಡ್ತಾ ನಾನು ಯಾವ ದೇವರಿಗಾಗಿ ಮಾಡ್ತೀನಿ, ದೇವರು ಅಂದ್ರೆ ನಿಜವಾಗ್ಲೂ ಏನು, ಅದು ಜ್ಞಾನ ಪಡೀರಿ. ಉದಾಹರಣೆಗೆ ಸಿಂಪಲ್ ಆಗಿ ನಿಮ್ಮಲ್ಲಿ ಹಲವಾರು ಜನ ನನ್ನನ್ನ ಗೌರವಿಸ್ತೀರಾ ಅಂತ ಅನ್ಕೋಣ. ನಾನು ಮುಂಚೆ ಈ ಕೋರ್ಸ್ಗಳಿಗಿಂತ ಮುಂಚೆ ನಿಮಗ್ ಕಾಣಿಸಿದ್ರೆ ಅಥವಾ ಸುಮ್ಮನೆ ಬಂದಿ ತರ ನಿಂತಿದ್ರೆ ನಿಮ್ಗೆ ಈ ಗೌರವ ಬರ್ತಿತ್ತಾ? ಬರ್ತಿರ್ಲಿಲ್ಲ. ಈ ಗೌರವ ಸ್ವಲ್ಪ ಹೆಚ್ಚಾಗಿದೆ. ಯಾಕೆ? ನಿಮ್ಗೆ ನನ್ನ ಬಗ್ಗೆ ತಿಳ್ಕೊಂಡಿದ್ದೀರಿ, ಹಾ ಈ ವ್ಯಕ್ತಿ ಇಂಥವ್ರು, ಈ ವ್ಯಕ್ತಿ ಇಂಥವ್ರು, ಇವರಲ್ಲಿ ಇಂಥ ಜ್ಞಾನ ಇದೆ, ಇವರಲ್ಲಿ ಇಂಥ ವಿಚಾರ ಇದೆ, ಇವ್ರು ಇಷ್ಟು ಚೆನ್ನಾಗಿ ಮಾತಾಡ್ತಾರೆ, ಈ ರೀತಿ ಬೇಕಾದಷ್ಟು ವಿಚಾರವನ್ನ ತಿಳಿದಾಗ ನಿಮಗೆ ನನ್ನ ಮೇಲೆ ಇದ್ದಂತಹ ಗೌರವ ಹೆಚ್ಚಾಯ್ತು. ನಿಜವಾಗ್ಲೂ ಭಕ್ತಿ ಯಾವಾಗ ಹೆಚ್ಚಾಗತ್ತೆ ಅಂದ್ರೆ ಜ್ಞಾನವಿದ್ದಾಗ ಮಾತ್ರ. ಭಗವಂತ ಅಂದ್ರೆ ಏನು? ನಿಜವಾಗ್ಲೂ ಭಗವಂತ ಅಂದ್ರೆ ಯಾರು? ಅವನು ಬರೀ ಒಂದು ಕಡೆ ಕೂತಿರೋನ ಅಥವಾ ಸರ್ವವೂ ಆಗಿರೋನ, ನಾನೇ ಆಗಿರೋನ? ಸರ್ವವೂ ಅಂದಾಗ ನಾನು ಅದ್ರಲ್ಲಿ ಸೇರಿಸಿರ್ತೀನಿ. ಹಾಗಾಗಿ ಭಗವಂತನ ಬಗ್ಗೆ ನಾಲೆಜ್ ನ ತಿಳ್ಕೊಳ್ಳೋದ್ರ ಮೂಲಕ ಭಕ್ತಿ ಇನ್ನೂ ಮೆಚೂರ್ ಆಗ್ತಾ ಹೋಗುತ್ತೆ, ಅದು ಒಂದು ರೀತಿ ಪಕ್ವವಾಗ್ತಾ ಹೋಗುತ್ತೆ. ಅದನ್ನು ಪಡಿತಾ ಪಡಿತಾ ಈ Vedanta ಜ್ಞಾನವನ್ನ ತಿಳಿತಾ ಇಲ್ಲಿ ಶುರು ಮಾಡುವಾಗ ದಾಸೋಹಂ ದಾಸೋಹಂ ಅಂತ ಮಾಡ್ತಾ ಹಾಗೆ ಸೋಹಂ ಜ್ಞಾನವನ್ನ ಪಡಿತಾ ಕೊನೆ ಸತ್ಯ ಸಾಕ್ಷಾತ್ಕಾರ ಆಗುವಂಥದ್ದು. ಹಾಗಾಗಿ ಏನು, what is the step? Continue your bhakti practices. ಯಾವ್ಯಾವ ಭಕ್ತಿಯ ಪ್ರಾಕ್ಟೀಸಸ್ ಮಾಡ್ತೀರೋ ಮಾಡಿ, ಆದರೆ ಭಕ್ತಿಯ ಪ್ರಾಕ್ಟೀಸಸ್ ಅಲ್ಲಿ ಅಷ್ಟೇ ಮುಳುಗಬೇಡಿ, ಜ್ಞಾನದ ವಿಚಾರವನ್ನ ಅದಕ್ಕೆ ಸಿಂಪಡಿಸಿ. ಅದನ್ನ ನಡೀತಾ ಇರುವಾಗ ಗ್ರಾಜ್ಯುವಲ್ ಆಗಿ ನಿಮಗೆ ಗೊತ್ತಾಗತ್ತೆ ಈ ವಿಚಾರಕ್ಕೆ ನಿಮ್ಮ ಒಲವು ಜಾಸ್ತಿ ಆಗತ್ತೆ. ಆ ಒಲವು ಜಾಸ್ತಿ ಆಗ್ತಾ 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 ನಿಮಗೆ ಗೊತ್ತಾದ್ರೆ ಆ ಸತ್ಯ ನಾನೇ ಆಗಿದ್ದೀನಿ. ಸೊ ಗ್ರಾಜ್ಯುವಲ್, ದಯವಿಟ್ಟು ಯಾರು ಕೂಡ ಹೈ ಜಂಪ್ ಮಾಡ್ತೀನಿ ಅಂತ ಹೋಗಿ ಮುಗ್ಗರಿಸಿ ಬೀಳುವಂತ ಪ್ರಯತ್ನ ಮಾಡೋದು ಬೇಡ. ಸಹಜವಾಗಿ ಆಗಬೇಕದು, ಸಹಜವಾಗಿ ಆಗತ್ತೆ. ಕೊನೆಗೆ ಗೊತ್ತಾಗತ್ತೆ ನಾನು ಇಷ್ಟು ದಿನ ಮಾಡ್ತಾ ಇದ್ದಂತ ಭಕ್ತಿ ಯಾರದೂ ಅಲ್ಲ, ಆ ಚೈತನ್ಯದೇ, ಆ ಚೈತನ್ಯವೇ ನಾನು ಅಂತ. ಅದನ್ನ ತಿಳ್ಕೊಳ್ಳುವಂತ ಪ್ರಯತ್ನವೇ ಭಕ್ತಿ, ಪರಾಭಕ್ತಿ ಅಂತ ಕರೀತಾರೆ, ಅದೇ ಜ್ಞಾನ.
ಪ್ರಮೋದ್ಜಿ, ಇಲ್ಲಿ ಜ್ಯೋತಿ ಶಂಕರ್ ಅನ್ನುವಂಥವ್ರು ಚಾಟ್ ಬಾಕ್ಸ್ ಅಲ್ಲಿ ಒಂದು ಪ್ರಶ್ನೆಯನ್ನ ಹಾಕಿದ್ದಾರೆ. ಭಿಕ್ಷುಕರಿಗೆ ದಾನ ಕೊಡ್ತೀವಿ, ಅವರು ದುರುಪಯೋಗ ಮಾಡಿದ್ರೆ ಆವಾಗ ಕೊಡೋ ತಪ್ಪಾ ಅಂತ ಕೇಳ್ತಾರೆ.
ಇದೇ ತರ ಪ್ರಶ್ನೆ ಒಂದ್ಸತಿ ಬಂದಿತ್ತು. ನಾವು ದಾನ ಮಾಡುವಾಗ ಈ ಎರಡು ಮುಖ್ಯ. ಒಂದ್ ಅವತ್ತೇ ಹೇಳಿದಾಗೆ ಸತ್ಪಾತ್ರ ದಾನ, ಯಾರಿಗೆ ದಾನ ಮಾಡ್ತಾ ಇದೀವಿ ಅಂತ ನೋಡಿ ಕೊಡಬೇಕು. ಅದರಿಂದ ಕೊಡುವಾಗ ಯಾರಿಗೆ ಕೊಡ್ತಾ ಇದೀವಿ ಅಂತ ನೋಡ್ಬೇಕು ಅನ್ನೋದು ಒಂದಿದೆ. ಹಾಗೆ ಎರಡನೇದೊಂದಿದೆ, ಯಾವುದು ಅಂತ ಅಂದಾಗ ನಮ್ಮ ಹೃದಯ ವೈಶಾಲ್ಯತೆ. ಹೃದಯ ವೈಶಾಲ್ಯತೆ, ಹೃದಯ ಯಾವುದಕ್ಕೋಸ್ಕರ ಮಿಡಿಯತ್ತೆ ಅಂತ. ಈ ಎರಡರಲ್ಲಿ ಸ್ವಲ್ಪ ಒಂದೊಂದ್ಸರಿ ಕಾಂಟ್ರಡಿಕ್ಷನ್ಗಳು ಬರುತ್ತೆ. ಏನು ಅಂದ್ರೆ, ಸತ್ಪಾತ್ರ ದಾನ ಅಂತ ನೋಡಕ್ ಹೋದಾಗ ಬುದ್ಧಿ, ಹಾ ಇವ್ರು ಸರಿನಾ, ಇವ್ರು ಯಾವ್ದಕ್ ಮಾಡ್ತಾರೆ, ಇವ್ರೇನು ಎಲ್ಲವನ್ನ ವಿಚಾರ ಮಾಡ್ತಾ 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 ಹೋಗುತ್ತೆ. ಹಲವಾರು ಸರಿ ನಮ್ಮಲ್ಲಿರುವಂತಹ ಕೊಡ್ಬೇಕು ಅನ್ನೋ ಮನಸ್ಥಿತಿನೇ ಬಿದ್ದೇ ಹೋಗ್ಬಿಡುತ್ತೆ, ಅಷ್ಟೊತ್ತಿಗೆ ಸತ್ತೇ ಹೋಗುತ್ತೆ. ಹಾಗಂತ ಸತ್ಪಾತ್ರ ದಾನ ಮಾಡಕ ಮಾಡ್ಲೇಬೇಕು, ನೋಡುವಾಗ ಮಾಡ್ಬೇಕು. ಆದ್ರೆ ಒಂದೊಂದ್ಸರಿ ನಮಗ್ ಗೊತ್ತಾಗ್ತಾ ಇಲ್ಲ, ಕಣ್ಣು ಮುಂದೆ ನನ್ನಲ್ಲಿ ಕಾಣಿಸ್ತು, ಏನಪ್ಪಾ ಏನ್ ಮಾಡ್ಲಿ ಈ ವ್ಯಕ್ತಿಗೆ, ಭಾವನೆ ಒಳಗಿಂದ ಉಕ್ಕೇರಿ ಬರ್ತಾ ಇದೆ, ಏನ್ ಮಾಡೋದು, ಕೊಟ್ಟು ಬಿಡೋದು, ಭಗವಂತ ಕೊಡ್ತಾ ಇದೀನಿ ತಗೋ ಅಂತ ಅನ್ಬಿಡೋದು. ಅಷ್ಟೇ ಅಲ್ಲ, ನೀವು ಅಂತ ಇದೀರ ದುರುಪಯೋಗ ಪಡಿಸ್ಕೋತಾರೆ ಅಂತ ಶಾರದಾ ಮಾತೆಯವ್ರ ಹತ್ರ ಒಬ್ರು ಹೋಗಿ ಕೇಳ್ತಾರೆ, ಅಲ್ಲ ನಾವಿಲ್ಲಿ ಫ್ರೀ ಹಾಸ್ಪಿಟಲ್ ಇಟ್ಟಿದೀವಿ, ಇಲ್ಲಿ ನೋಡಿದ್ರೆ ಹಲವಾರು ಜನ ಶ್ರೀಮಂತರು ಬಂದು ಈ ಫ್ರೀ ಹಾಸ್ಪಿಟಲ್ ಅಲ್ಲಿ ಸರ್ವಿಸ್ ತಗೊಂಡ್ ಹೋಗ್ತಿದಾರಲ್ಲ, ಇಂಥವ್ರೆಲ್ಲ ಸೇರ್ಸೋದ್ ಬೇಡ ಅಲ್ವಾ ಅಂತ ಶಾರದಾ ಮಾತೆಯವ್ರನ್ನ ಕೇಳ್ತಾರೆ. ಆಗ ಶಾರದಾ ಮಾತೆ ಹೇಳ್ತಾರೆ, ಯಾರು ಬಂದು ಕೈ ನೀಡಿದ್ರೆ ಅವರು ಮಾನಸಿಕ ದಾರಿದ್ರ್ಯ ಹೊಂದವ್ರೆ, ಕೊಟ್ ಕಳಿಸಿ, ತಲೆ ಕೆಡಿಸ್ಕೋಬೇಡಿ, ನಾವು ಮಾಡ್ತಿರೋದು ಭಗವಂತನ ಸೇವೆ, ಮುಂದೆ ಬರೋರು ಯಾರೇ ಆದ್ರೂ ಕೂಡ ಭಗವತ್ ಸೇವೆ ಅಂತ ಮಾಡಿ ಅಂತ. ಹಾಗಾಗಿ ಇಲ್ಲಿ ಸತ್ಪಾತ್ರದಾನ ಮಾಡೋ ದೃಷ್ಟಿಯಿಂದ ಸ್ವಲ್ಪ ವಿಚಾರ ಮಾಡುವಂಥದ್ದು. ನಿಮ್ಗೆ ಯಾವಾಗ್ಲಾರು ಸ್ವಲ್ಪ ಲಾರ್ಜ್ ಲಂಸಮ್ ಅಮೌಂಟ್ ಮಾಡ್ಬೇಕು, NGO ಕೊಡ್ಬೇಕು ಅಂದಾಗ ಆ NGO ನ ಹಿಂದಿನ ಹಿನ್ನೆಲೆ ಏನು, ಏನ್ ಮಾಡ್ತಾ ಇದೆ, ಆ ವಿಚಾರ ಸರಿ ಇದೆಯಾ, ಇದನ್ನೆಲ್ಲ ತಿಳ್ಕೊಂಡು ಕೊಡುವಂಥದ್ದು ಮಾಡಿ. ಆದ್ರೆ ಕಣ್ಣು ಮುಂದೆ ಯಾರೊಬ್ರು ಕೇಳ್ತಿದ್ದಾರೆ, ಹೊಟ್ಟೆ ಹಸಿದೆ, ಅವ್ರಿಗೆ ನಿಜವಾಗ್ಲೂ ಹೊಟ್ಟೆ ಹಸಿದೆಯೋ ಗೊತ್ತಿಲ್ಲ, ನನ್ ಚೆಕ್ ಮಾಡ್ಬೇಕು. ಈ ರೀತಿಯ ತುಂಬಾ ಸಸ್ಪಿಷನ್ ಹೋಗ್ಬೇಡಿ. ತುಂಬಾ ಆಗ ಒಂದೊಂದ್ಸರಿ ಮನಸ್ಸು ಯಾವಾಗ್ಲೂ ಕೂಡ ನೆಗೆಟಿವ್ ಕಡೆಗೆ ಕರ್ಕೊಂಡು ಹೋಗೋ ಸಾಧ್ಯತೆ ಇರುತ್ತೆ. ಸಣ್ಣ ಸಣ್ಣದನ್ನ ಕೊಟ್ಟು ಬಿಡಿ. ಅಥವಾ ಈ ಭಿಕ್ಷುಕರು ಕೊಡುವಾಗ್ಲೂ ಕೂಡ ಹಣ ಕೊಡೋದಕ್ಕಿಂತ ಆಹಾರವೋ ಬಿಸ್ಕೆಟ್ ವಸ್ತುವೋ ಕೊಡಿ. ಅದನ್ನ ದುರುಪಯೋಗ ಮಾಡ್ಕೊಳ್ಳೋದಕ್ಕಾಗಲ್ಲ. ಮ್ಯಾಕ್ಸಿಮಮ್ ಅಂದ್ರೆ ಅದನ್ನ ಇನ್ನೊಂದ್ ಕಡೆ ಮಾರ್ಕೋಬಹುದು, ಅದ್ ಬಿಟ್ರೆ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಹೆಚ್ಚು ದುಡ್ಡಿಗಿಂತ ಈ ವಸ್ತುಗಳನ್ನ ಕೊಟ್ಟಾಗ ಇನ್ನೂ ಒಳ್ಳೇದು ಅಂತ ಅನ್ಸುತ್ತೆ.
ನಮಸ್ತೆ ಗುರುಜಿ, ನಾನು ರೇಖಾ ಅಂತ ಬೆಂಗಳೂರಿಂದ. ಇದು ನಮ್ಮ ತಾಯಿಯ ಪ್ರಶ್ನೆ.
ನಮಸ್ಕಾರ.
ಏನಂದ್ರೆ, ಇವಾಗ ಏಜ್ ಆಗಿರೋರು ಈ ಆತ್ಮಜ್ಞಾನದ ಹಾದಿಯಲ್ಲಿ ಕೆಲವು ಅನುಷ್ಠಾನಗಳನ್ನ ಇಟ್ಕೊಂಡಿರ್ತಾರೆ. ಡೈಲಿ ಈ ತರ ಇದು ಕೇಳ್ತಾ ಇರ್ತಾರೆ, ಲೆಕ್ಚರ್ಸ್ ಇರ್ಬೋದು ಅಥವಾ ಓದ್ತಿರ್ತಾರೆ, ಏನಾದ್ರೂ ಒಂದು ಅನುಷ್ಠಾನ ಮಾಡ್ತಿರ್ತಾರೆ. ಆದ್ರೆ ಅವರ ವಯಸ್ಸಿನ ಒಂದು ಇದರಿಂದ ಮರವು ಇರಬಹುದು, ಅಥವಾ ಅದ್ ನನಗ್ ಗೊತ್ತಾಗ್ತಿಲ್ಲ, ಇನ್ನೊಂದ್ಸತಿ ಕೇಳಿಸ್ಕೊಂಡ್ರು ಮರ್ತ್ ಹೋಗ್ತಾ ಇದೆ ಅಂತ ಅನ್ನಿಸ್ತಿರ್ಬೋದು. ಈ ದೃಷ್ಟಿಯಲ್ಲಿ ಅವ್ರು ಅದನ್ನ ಕಂಪ್ಲೀಟ್ ಆಗಿ ಇದು ಸ್ಟಾಪ್ ಮಾಡ್ಬಿಡೋಣ, ಇದು ನಮ್ಗಲ್ವೇನೋ ಅನ್ನೋ ಮಾಡೋದ್ ಸರಿನಾ, ಅಥವಾ ಅದನ್ನ ಪದೇ ಪದೇ ಮನನ ಮಾಡೋದ್ ಸರಿನಾ, ಅಥವಾ ಇದಕ್ ಬೇರೆ ಏನಾದ್ರೂ ದಾರಿ ಇದೆಯಾ?
Very nice question. ಹಲವಾರು ಜನ ಇದನ್ನ ಮೊನ್ನೆನೂ ಒಬ್ಬರು ಪ್ರಶ್ನೆ ಕೇಳಿದ್ರು, ವಯಸ್ಸಾದಾಗ ಯಾವ ರೀತಿ ಮಾಡೋದು ಅಂತ. ಇಲ್ಲಿ ತತ್ವಜ್ಞಾನ ಆದ್ಮೇಲೆ ನೆನ್ಪಿಟ್ಕೊಳ್ಳುವಂಥದ್ದಿಲ್ಲ. ಫಸ್ಟ್ ತಿಳ್ಕೊಬೇಕಾದ್ರೆ ತತ್ವಜ್ಞಾನ ಆಗ್ಲಿಕ್ಕೆ ಸ್ವಲ್ಪ ಇನಿಷಿಯಲ್ ಅಲ್ಲಿ ಮೆಮರಿ ಈ ತರದೆಲ್ಲ ಸ್ವಲ್ಪ ಬೇಕಾಗತ್ತೆ. ತತ್ವಜ್ಞಾನ ಆದ್ಮೇಲೆ, ಸತ್ಯ ಸಾಕ್ಷಾತ್ಕಾರ ಆದ್ಮೇಲೆ ನೆನ್ಪಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆಮೇಲೆ ನಿಮ್ಗೆ ಕೋಮಾಗ್ ಹೋಗಿ ನಿಮ್ಗೆ ಅಮ್ನೇಷಿಯಾ ಆಗ್ಲಿ ಎಲ್ಲ ಮರ್ತ್ ಹೋಗ್ತಾ ಇದ್ರು ನಿಮ್ಗೆ ಏನು ಲಾಸ್ ಆಗಲ್ಲ. ಫಾರ್ ಎಕ್ಸಾಂಪಲ್, ನಾನು ಪ್ರಮೋದ್ ಅಂತ ನೆನ್ಪಿಟ್ಕೋಬೇಕಾ? ನಾನ್ ಪ್ರಮೋದ್, ನಾನ್ ಪ್ರಮೋದ್, ನಾನ್ ಪ್ರಮೋದ್ ಜಪ ಮಾಡ್ಬೇಕಾ? ನೋ. ಹಾಗೆ ನಾನು ಬ್ರಹ್ಮ ಅಂತ ಗೊತ್ತಾದ್ರೆ, ಅಹಂ ಬ್ರಹ್ಮಾಸ್ಮಿ ಸತ್ಯ ಅಂತ ಗೊತ್ತಾದ್ರೆ, ನಾನ್ ಬ್ರಹ್ಮ, ನಾನ್ ಬ್ರಹ್ಮ, ನಾನ್ ಬ್ರಹ್ಮ ಅಂತ ಬೇಕಿಲ್ಲ, ಅದ್ ನೆನ್ಪಿಟ್ಕೊಳ್ಳುವಂತ ನೆಸೆಸಿಟಿ ಇಲ್ಲ. ಸತ್ಯ ಒಂದ್ಸರಿ ತಿಳಿದ್ರೆ ಮುಗೀತು. ಆ ಸತ್ಯ ಸಾಕ್ಷಾತ್ಕಾರ ಆದ್ಮೇಲೆ ಮರ್ತ್ ಹೋಯ್ತು ಗಿರ್ತ್ ಹೋಯ್ತು ಏನೂ ಇಲ್ಲ, ಎಲ್ಲವೂ ಆಯ್ತು. ಆದ್ರೆ ಸತ್ಯ ಸಾಕ್ಷಾತ್ಕಾರಕ್ಕೆ, ಆತ್ಮ ಸಾಕ್ಷಾತ್ಕಾರದ ದೃಷ್ಟಿಯಲ್ಲಿ ಏನ್ ಮಾಡೋದು? ವಯಸ್ಸಾಗಿದೆ, ವಯಸ್ಸಾಗಿರುವಾಗ ಅನುಷ್ಠಾನವನ್ನ ಇಟ್ಕೊಂಡಿದ್ದಾರೆ ಹಲವಾರು ಜನ. ಆ ಅನುಷ್ಠಾನಗಳಲ್ಲಿ ಯಾವ್ಯಾವ ರೀತಿ ಮಾಡಿಫಿಕೇಶನ್ ತರಬಹುದು ಅನ್ನೋದು ನಾವು ನೋಡ್ಬೇಕು. ವಯಸ್ಸಾದ್ಮೇಲೆ ನಾನು ಹೋಗ್ಬಿಟ್ಟು ಸೇವೆ ಮಾಡ್ಲಿಕ್ಕಾತ ಹೊರಗೆ ಕಷ್ಟ. ಸೊ ದೈಹಿಕವಾಗಿ ಮಾಡುವಂತಹ ಹಲವಾರು ಆಧ್ಯಾತ್ಮಿಕ ಚಟುವಟಿಕೆಗಳನ್ನ ಕಡಿಮೆ ಮಾಡಬಹುದು. ವಾನಪ್ರಸ್ಥಾಶ್ರಮ ಅಂದ್ರೇನೆ ಅದು ಎಕ್ಸ್ಟ್ರೋವರ್ಟೆಡ್ನೆಸ್ ನ ಕಡಿಮೆ ಮಾಡಿ ಇಂಟ್ರೋವರ್ಟ್ ಆಗುವಂಥದ್ದು. ಹಾಗಾಗಿ ದೈಹಿಕವಾಗಿ ಮಾಡಕ್ ಆಗ್ತಾ ಇಲ್ವಾ, ಇದನ್ನ ರೀಸನ್ ಎಕ್ಸ್ಕ್ಯೂಸ್ ಆಗಿ ತಗೊಂಡು ನಾನು ಸೇವೆ ಮಾಡಲ್ಲ ಅನ್ನೋಂಗಿಲ್ಲ. ಆಗೋದಾದ್ರೆ ಮಾಡ್ಲೇಬೇಕು, ಆದ್ರೆ ಆಗೋದಿಲ್ವಾ, that's okay, that's okay. Introvert ಆಗಿ ಮಾಡುವಂತಹ ಆಧ್ಯಾತ್ಮಿಕ ಪ್ರಾಕ್ಟೀಸಸ್ ಗಳನ್ನ ಮಾಡುವಂಥದ್ದು. ಆ ಇಂಟ್ರೋವರ್ಟ್ ಆಗಿ ಮಾಡುವಂಥದ್ದು ಯಾವ್ಯಾವ್ದು? ಜಪ ಇರಬಹುದು, ಉಪವಾಸ ಆರೋಗ್ಯ ಕೆಟ್ಟಿದ್ರೆ ದಯವಿಟ್ಟು ಮಾಡಬೇಡಿ, ವ್ರತಗಳಿರಬಹುದು, ಮೌನ ಇರಬಹುದು. ಇವತ್ತಿನ ಜನರಿಗೆ ಹೇಳೋದಾದ್ರೆ ಮೌನ ಉಪವಾಸಕ್ಕಿಂತ ಡಿಜಿಟಲ್ ಉಪವಾಸ ಅದು ತುಂಬಾ ಮುಖ್ಯ. ಟಿವಿಯನ್ನ ಒಂದು ದಿನ ನಾನು ಟಿವಿ ಬಿಟ್ಟು ಕೂತ್ಕೋತೀನಿ, ಅದೇ ದೊಡ್ಡ ವ್ರತ ನಿಮ್ಗೆ, ಅದೇ ದೊಡ್ಡ ವ್ರತ. 3 ಗಂಟೆ ನಾನು ಮೊಬೈಲ್ ಮುಟ್ಟಲ್ಲ ಅಂತ ಮಾಡಿ, ಅದೇ ದೊಡ್ಡ ವ್ರತ ನಿಮ್ಗೆ. ಸೊ ಹಾಗಾಗಿ ಈ ರೀತಿಯಲ್ಲಿ ವಿಲ್ ಪವರ್ನ ಜಾಸ್ತಿ ಮಾಡ್ಕೊಳ್ತಾ ಆ ಸಂದರ್ಭದಲ್ಲಿ ಸ್ವಲ್ಪ ಭಗವದ್ ಧ್ಯಾನವನ್ನು, ಭಗವದ್ ಜಪವನ್ನು ಮಾಡೋದು. ಅಂಡ್ ಈ ತರದನ್ನ ಮರಿತಾ ಇದ್ದೀರಾ ಅಂದ್ರೆ ನೋ ಇಶ್ಯೂಸ್. ಒಂದ್ ರೀತಿಲಿ ಒಳ್ಳೇದು. ಮರಿತಾ ಇದ್ದೀರಾ ಅಂದ್ರೆ ಮತ್ತೆ ಮತ್ತೆ ಅದೇ ಕೇಳ್ಬೋದು, ಮತ್ತೆ ಮತ್ತೆ ಆಸ್ವಾದಿಸಬಹುದು. ಆ ರೀತಿಲಿ ಮತ್ತೆ ಮತ್ತೆ ಕೇಳುವಂತದ್ದಾಗಿ ಈ ಶ್ರವಣನೇ ಆಗ್ಬೇಕು ಗೊತ್ತಿಲ್ಲ, ಭಗವದ್ ಭಜನೆ, ಭಗವದ್ ಶ್ರವಣ, ಈ ತರ ಭಕ್ತಿಯ ಶ್ರವಣ ಇಂಥದ್ದಾದ್ರೂ ಪರವಾಗಿಲ್ಲ. ಇನ್ನು ಆತ್ಮಜ್ಞಾನದ ವಿಚಾರವಾಗಿ ಆಗಾಗ್ಲಾರು ಕೇಳ್ಕೊತಾ ಕಣ್ಣು ಮುಚ್ಚಿದಾಗ ಹೌದಲ್ವಾ ಅಂತ ಅನ್ನಿಸುವಂತ, ಅಪ್ರಿಶಿಯೇಟ್ ಮಾಡುವಂತ, ತತ್ವಜ್ಞಾನ ಆಗ್ಲಿಲ್ಲ ಅಂದ್ರೂ ಕೂಡ ಇಂಟೆಲೆಕ್ಚುಯಲ್ ಲೆವೆಲ್ ಅಲ್ಲಿ ಒಂದು ರೀತಿಯ ಬುದ್ಧಿಯ ಮಟ್ಟಿಗೆ ಹೌದು ಕರೆಕ್ಟ್, ಹೇಳ್ತಿರೋದು ಸತ್ಯ, ಹೇಳ್ತಿರೋದು ಸತ್ಯ ಅನ್ನೋ ಮಟ್ಟಿಗಾರು ತರುವಂತಹ ಪ್ರಯತ್ನ ಮಾಡಿದ್ರೆ ಆಗಾಗತ್ತೆ. ಆದ್ರೆ ಪೂರ್ಣ ಜ್ಞಾನಯೋಗಕ್ಕೆ ಮಾಡೋದಕ್ಕೆ ಆ ಒಂದು ಇಂಟೆಲೆಕ್ಚುಯಲ್ ಪವರ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಭಕ್ತಿ, ಧ್ಯಾನ ಎಲ್ಲ ಮಿಕ್ಸ್ ಮಾಡ್ಕೊಂಡು, ಜಪ ಎಲ್ಲವನ್ನ ಮಿಕ್ಸ್ ಮಾಡ್ಕೊಂಡು ಮಾಡಿದ್ರೆ ವಯಸ್ಸಾದ್ಮೇಲೆ ಸ್ವಲ್ಪ ಒಳ್ಳೇದು. ಸ್ವಲ್ಪ ಯಾವಾಗ ಯಂಗ್ಸ್ಟರ್ಸ್ ಆಗಿರ್ತೀರಾ, ಸ್ವಲ್ಪ ಮಿಡ್ಲ್ ಏಜ್ ಇರುತ್ತೆ, ಆಗ ಹೆಚ್ಚು ಸಮಯ ಜ್ಞಾನಕ್ಕಾಗಿ ಕೊಟ್ಟಾಗ ಅಲ್ಲಿ ಬ್ರೇಕ್ ಥ್ರೂ ಆಗುತ್ತೆ. ಅದರ್ವೈಸ್ ವಯಸ್ಸಾದ್ಮೇಲೆ ಸ್ವಲ್ಪ ಇದೇ ತರ ಆಗ್ಬಿಟ್ಟು ಚೆನ್ನಾಗೇನೋ ಇರುತ್ತೆ, ಒಳ್ಳೆ ಸದ್ಗತಿಯು ಬರುತ್ತೆ, ಮತ್ತೆ ಇನ್ನೊಂದ್ಸರಿ ಜನ್ಮಕ್ಕೆ ಬರ್ಲೇಬೇಕು. ಹಾಗಾಗಿ ವಯಸ್ಸಾದವರು ಅದನ್ನ ಮಾಡಿ ಸದ್ಗತಿ ಸಿಗೋದು ಖಂಡಿತ. ಭಗವದ್ ಧ್ಯಾನ ಹಾಗೆ ಸ್ವಲ್ಪ ಶ್ರವಣ ಇಂಥದ್ದನ್ನ. ಆದ್ರೆ ಹಾಗಂತ ಬಿಡ್ಬೇಡಿ, ಯಾಕಂದ್ರೆ ಹಲವಾರು ಜನ ವಯಸ್ಸಾದವರು ಕೂಡ ಆತ್ಮಜ್ಞಾನವನ್ನ ಯಾವ ಕ್ಷಣದಲ್ಲಿ ಬೇಕಾದ್ರೂ ಅದನ್ನ ಸತ್ಯವನ್ನ ಅರಿಯುವಂತಹದನ್ನ ಮಾಡಬಹುದು.
ಆದ್ರಿಂದ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ಒಳ್ಳೇದು ಅಂತ ಅನ್ಸುತ್ತೆ. ಸೊ ವೆರಿ ನೈಸ್ ಕ್ವೆಶನ್ಸ್, ಎಲ್ಲರೂ ಕೂಡ ಪ್ರಾಕ್ಟಿಕಲ್ ಕ್ವೆಶನ್ಸ್ ಗಳನ್ನ ಕೇಳ್ತಾ ಇದ್ರೆ. ಇನ್ನು ನಾಳೆ ಶಂಕರಾಚಾರ್ಯರು ಕನ್ಕ್ಲೂಡಿಂಗ್ ರಿಮಾರ್ಕ್ಸ್ ಕೊಡುವಂತ ಟೋಟಲ್ 4 ಶ್ಲೋಕಗಳಿವೆ. ನಾಳೆ ಅಂದ್ಕೊಂಡಿರೋದು 3 ಶ್ಲೋಕ ಮಾಡಬೇಕು ಅಂತ ಪ್ಲಾನ್. ನಾಡಿದ್ದು ಒಂದು ಶ್ಲೋಕ ಮಾಡಿ ಇಡೀ 17 ದಿನದ ಅಥವಾ 16 ದಿನದ ಒಂದು ಔಟ್ಲೈನ್ ಸಮರಿಯನ್ನ ಕೊಡಬೇಕು ಅನ್ನುವಂತಹ ಒಂದು ಯೋಚನೆ ಇದೆ. ಸೊ ಹಾಗಾಗಿ 2 ದಿನ ಉತ್ಸಾಹದಿಂದ ಬರೋಣ. ಈ ಮೋಹದಿಂದ ಮೋಕ್ಷದೆಡೆಗೆ ಹೋಗುವಂತಹ ಪಯಣವನ್ನ ಮುಗಿಸ್ತಾ ಇದೀವಿ ಅಂತ ಅನ್ಕೊಂಡ್ರು ಕೂಡ ಪ್ರಾರಂಭಿಸ್ತಾ ಇದೀವಿ ಅನ್ನುವಂತಹ ವಿಚಾರವನ್ನ ಮಾಡೋಣ. ಧನ್ಯವಾದ.
ಧನ್ಯವಾದ ಪ್ರಮೋದ್ ಸರ್. ಇವತ್ತಿನ ಕಾರ್ಯಕ್ರಮ Bhajagovindam ಮೋಹದಿಂದ ಮೋಕ್ಷದ ಕಡೆಗೆ 15ನೇ ದಿವಸದ ಸರಣಿಯನ್ನ ನಾವಿವಾಗಿನ ವೀಕ್ಷಿಸಿದೀವಿ, ಆಸ್ವಾದಿಸಿವಿ, ಇದರಿಂದ ಹೆಚ್ಚು ಕಲ್ತ್ಕೊಂಡಿದೀವಿ ಅಂತ ಅನ್ಕೊಳ್ತೇನೆ. ಈಗ ಇನ್ನೊಂದು 15 ನಿಮಿಷದಲ್ಲಿ ನಮ್ಮ ವಾಟ್ಸ್ಆಪ್ ಗ್ರೂಪ್ಗಳು ಓಪನ್ ಆಗುತ್ತೆ. ನಿಮ್ಗೆಲ್ಲ ತಿಳಿದಿರೋ ರೀತಿಯಲ್ಲಿ ಇನ್ನೂ ಸ್ವಲ್ಪ ಜನರಿಗೆ ಯೂಟ್ಯೂಬ್ ಅಲ್ಲಾಗಿರ್ಬೋದು ಅಥವಾ ಝೂಮ್ ಅಲ್ಲಾಗಿರ್ಬೋದು ಪ್ರಶ್ನೆಗಳಿದೆ. ಆ ಪ್ರಶ್ನೆಗಳಿಗೆ ಉತ್ತರ ಖಂಡಿತವಾಗ್ಲೂ ವಾಟ್ಸ್ಆಪ್ ಅಲ್ಲಿ ಸಿಗುತ್ತೆ ಅನ್ನುವಂಥದ್ದು ಸತ್ಯವಾಗಿದೆ ಅನ್ನುವಂಥದ್ದು ನಮ್ಗೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಈ ಇವತ್ತಿನ ವಿಚಾರವಾಗಿರ್ಬಹುದು ಅಥವಾ ನಿನ್ನೆಯ ವಿಚಾರವಾಗಿರ್ಬಹುದು, ಇದನ್ನ ಮತ್ತೊಮ್ಮೆ ಕೇಳಬೇಕು, ಇದೊಂದ್ ಸ್ವಲ್ಪ ಅರ್ಥ ಆಗಿಲ್ಲ ಅನ್ನುವಂಥದ್ದಾದಲ್ಲಿ ಯೂಟ್ಯೂಬ್ ನಲ್ಲಿ ಇದು ಈಗಾಗ್ಲೇ ಲೈವ್ ಹೋಗಿರುವಂಥದ್ದು ತಮ್ಗೆಲ್ಲರಿಗೂ ಗಮನಕ್ಕೆ ಬಂದಿದೆ. ಹೀಗಾಗಿ ಅದನ್ನ ಹೆಚ್ಚು ಜನ ಮತ್ತೊಮ್ಮೆ ಕೇಳಿಸ್ಕೊಳ್ಳೋಣ. ನಾಳೆಯ ಇದಕ್ಕೆ ಬರುವಾಗ, ನಾಳೆಯ ಸತ್ರಕ್ಕೆ ಬರುವಾಗ ಅದ್ರದ್ದೊಂದು ಕ್ಲಾರಿಟಿ ಇಟ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ ಅನ್ನುವಂಥದ್ದು ಅಪೇಕ್ಷೆ. ಹಾಗಿದ್ದಲ್ಲಿ ಮತ್ತೆ ನಮ್ಮ ನಿಮ್ಮೆಲ್ಲರ ಭೇಟಿ ಸರಿಯಾಗಿ ನಾಳೆ 6:20ಕ್ಕೆ ಇದೇ ಝೂಮ್ ಲಿಂಕ್ ಅಲ್ಲಿ, ಯೂಟ್ಯೂಬ್ ಲಿಂಕ್ ಅಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ವಂದೇ ಮಾತರಂ. ಜೈ ಹಿಂದ್. ಶುಭರಾತ್ರಿ.